ಮಹಾಪ್ರಭು, ನೀವೇನಿಲ್ಲಿ?
ಏನಿದು ಬೆಳಗ್ಗೆನೆ ಬೆಕ್ಕು ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಬೈಕೋಬೇಡಿ. ಬೆಕ್ಕುಗಳು ಸುಮಾರು ಒಂಬತ್ತು ಸಾವಿರ ವರ್ಷಗಳ ಹಿಂದೆಯೇ ಮನುಷ್ಯರ ಜೊತೆ ಬದುಕಲು ಶುರು ಮಾಡ್ತವೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅವುಗಳು ತುಂಬಾ ಸ್ವಚ್ಛ ಪ್ರಾಣಿಗಳು. ದಿನಕ್ಕೆ ಸುಮಾರು ಬಾರಿ ತಮ್ಮ ದೇಹವನ್ನ ತಾವೇ ಸ್ವಚ್ಛ ಮಾಡ್ಕೊಳ್ತವೆ. ನಿಮಗ್ ಗೊತ್ತಾ ಬೆಕ್ಕುಗಳು ಎಷ್ಟು ಅವರ್ ನಿದ್ದೆ ಮಾಡುತ್ತೆ ಅಂತ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಅಷ್ಟೇ ಅಲ್ಲ, ಇವು ನೂರಕ್ಕಿಂತ ಹೆಚ್ಚು ವಿವಿಧ ಭಾಷೆಗಳನ್ನ ಮಾತಾಡ್ತವೆ.
ನಿಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಹೌದು, ಇವತ್ತು ನಾನೊಂದು ಬುಕ್ ನೋಡ್ದೆ, ಬೆಕ್ಕಿನ ಮಹತ್ವ ಮತ್ತು ಬೆಕ್ಕಿನ ಬಗ್ಗೆ ಮಾಹಿತಿ ಅಂತ. ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗಾಗಿ ನಿಮ್ಗೂ ಅದ್ರ ಬಗ್ಗೆ, ಬೆಕ್ಕಿನ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡೋಣ ಅಂತ ಬಂದಿರೋದು.
ಸೈನ್ಸ್ ಅಲ್ಲಿ ನಾನು ಬ್ರಿಲಿಯಂಟು. ಎಂಟ್ ಮೂರ್ಲಿ ಇಪ್ಪತ್ನಾಲ್ಕು ಕಮ್ಮನೇಸೆ ಅದ್ಯಾವ.
ಹಾಯ್ ಗೈಸ್, ಹೇಗಿದ್ರ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ನಾನ್ ಭಾವಿಸ್ತೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡಿ, ಈ ಚಿಕ್ಕ ಮುದ್ದು ಬೆಕ್ಕು ಎಷ್ಟು ಕ್ಯೂಟ್ ಆಗಿ ನೋಡ್ತಾ ಇದೆ ಅಲ್ವಾ? ಇದಕ್ಕೆ ಇನ್ನು ಜಗತ್ತು ಹೊಸ್ದು, ಹೊರಗಿನ ಪ್ರಪಂಚ ಏನು ಅಂತ ನಿಧಾನವಾಗಿ ಇವಾಗ ಕಲಿತಾ ಇದೆ. ಇಂತಹ ಸಣ್ಣ ಪ್ರಾಣಿಗಳಿಗೂ ಭಾವನೆಗಳು ಇರುತ್ತವೆ. ಅವುಗಳು ಕೂಡ ಪ್ರೀತಿ, ಭಯ, ಸಂತೋಷ ಎಲ್ಲವನ್ನೂ ಅನುಭವಿಸ್ತವೆ. ನಾವು ಕೆಲವೊಮ್ಮೆ ಅವುಗಳನ್ನ ಕೇವಲ ಪ್ರಾಣಿಗಳಂತೆ ನೋಡ್ತೀವಿ, ಆದ್ರೆ ಅವುಗಳಿಗೂ ನಮ್ಮ ಹಾಗೆ ಜೀವ ಇರುತ್ತೆ ಅಲ್ವಾ? ಒಂದು ಸಣ್ಣ ಸಹಾಯ, ಒಂದು ಸಣ್ಣ ಕರುಣೆ ಇದರ ಜೀವವನ್ನೇ ಬದಲಾಯಿಸಿ ಬಿಡುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ನಮ್ಮ ಸುತ್ತಮುತ್ತಲೂ ಇರುವ ಪ್ರಾಣಿಗಳನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ಳೋದ್ರಿಂದ ಇಂತಹ ಮುದ್ದಾದ ಕ್ಷಣಗಳು ನಮ್ಮ ಜೀವಕ್ಕೆ ಸ್ವಲ್ಪ ಸಂತೋಷವನ್ನ ಕೊಡ್ತವೆ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬೆಕ್ಕುಗಳು ದಿನಕ್ಕೆ ಹನ್ನೆರಡರಿಂದ ಹದಿನಾರು ಗಂಟೆಗಳ ಕಾಲ ನಿದ್ದೆಯನ್ನ ಮಾಡ್ತವೆ. ಅವುಗಳ ಹೃದಯ ಮನುಷ್ಯನ ಹೃದಯಕ್ಕಿಂತ ವೇಗವಾಗಿ ಡಬ್ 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 ಅಂತ ಹೊಡ್ಕೊಳ್ಳುತ್ತೆ. ನೂರಕ್ಕೂ ಹೆಚ್ಚಿನ ಭಾಷೆಗಳಲ್ಲಿ ಅಂದ್ರೆ ಧ್ವನಿಗಳಲ್ಲಿ ಬೆಕ್ಕುಗಳು ಮಾತನಾಡಬಲ್ಲವು. ಅದಷ್ಟೇ ಅಲ್ಲ, ನಿಮ್ಮ ಹೆಸರನ್ನು ಕೂಡ ಗುರುತಿಸ್ತವೆ. ನಮ್ಮ ಪ್ರದೇಶವನ್ನು ಅಂದ್ರೆ ಆ ಪ್ರದೇಶ, ಬೆಕ್ಕುಗಳು ಇರುವ ಪ್ರದೇಶವನ್ನು ಬಹಳ ಮಹತ್ವದಿಂದ ನೋಡ್ಕೊಳ್ತಾವಂತೆ. ಇದೆಲ್ಲ ನೀವೆಲ್ಲ ಅಬ್ಸರ್ವ್ ಮಾಡಿರ್ತೀರ. ಬಟ್ ಏನಿದು ಬೆಕ್ಕು ಯಾವಾಗ್ಲೂ ಮಲ್ಕೊಂಡೇ ಇರತ್ತೆ ಅಂತ ಹೇಳಿ ತುಂಬಾ ಜನ ಸಾಕಿರೋರು, ಬೆಕ್ಕು ಸಾಕಿರೋರು ಅಬ್ಸರ್ವ್ ಮಾಡಿರ್ತಾರೆ. ಬಟ್ ಅದು ಇರೋದೇ ಹಾಗೆ ಅಲ್ವಾ? ಮನುಷ್ಯರು ಎಂಟ್ ಅವರ್ ಮಲ್ಕೋತೀವಿ, ಮಲ್ಕೋಬೇಕು ಅಥವಾ ಮಲ್ಕೋತೀವಿ ಅಂತ ಮಲ್ಕೋಬೇಕು ಅಂತ ಹೇಳ್ತಾರೆ, ಮಲ್ಕೊಳ್ಳಲ್ಲ ಯಾರು ಅಷ್ಟವರು. ಆದ್ರೆ ಬೆಕ್ಕುಗಳು ತಮ್ಮ ನಿದ್ದೆಯ ಅವರನ್ನ ಯಾವತ್ತೂ ಬಿಟ್ಕೊಳ್ಳಲ್ಲ. ಹಾಗಾಗಿ ಹನ್ನೆರಡರಿಂದ ಹದಿನಾರು ಗಂಟೆಗಳ ಕಾಲ ನಿದ್ದೆಯನ್ನ ಮಾಡ್ತವೆ.
ಬೆಕ್ಕುಗಳು ಹಾಲು ಮಾತ್ರ ಕುಡಿತವೆ ಅನ್ನೋದು ಒಂದು ತಪ್ಪು ನಂಬಿಕೆ.
ಏನ್ ತರಿಸ್ಲಿ? Coffee, tea?
ಸತ್ಯ ಏನು ಅಂತ ಅಂದ್ರೆ ಹಲವಾರು ಬೆಕ್ಕುಗಳಿಗೆ ಹಾಲು ಜೀರ್ಣ ಆಗೋದಿಲ್ಲ. ಹಾಗಾಗಿ ಬೆಕ್ಕುಗಳಿಗೆ ಯಾವಾಗ್ಲೂ ಹಾಲು ಒಳ್ಳೇದಲ್ಲ. ಆ ಇನ್ನೊಂದು ನಂಬಿಕೆ ಏನು ಅಂದ್ರೆ ಬೆಕ್ಕುಗಳು ಮಾಲೀಕರನ್ನ ಪ್ರೀತಿಸೋದಿಲ್ಲ, ಸಾಕಿರೋರನ್ನ ಪ್ರೀತಿಸೋದಿಲ್ಲ ಅನ್ನೋದು ಆ, ತುಂಬಾ ಜನ ಹೇಳ್ತಾರೆ.
ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಬಟ್ ಅದು ತಪ್ಪು. ಸತ್ಯ ಏನು ಅಂತ ಅಂದ್ರೆ ಬೆಕ್ಕುಗಳು ತಮ್ಮ ಪ್ರೀತಿಯನ್ನ ವಿಭಿನ್ನ ರೀತಿಯಲ್ಲಿ ತೋರಿಸ್ತವೆ. ನಿಮ್ಮ ಬಳಿ ಮಲ್ಕೊಂಡ್ರೆ ಅದು ನಿಧಾನವಾಗಿ ತಲೆ ಒರೆಸಿದ್ರೆ ಅದು ಅವುಗಳ ಪ್ರೀತಿ.
ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ. ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ.
ನಿಮ್ಗೆ ಗೊತ್ತಿತ್ತಾ ಬೆಕ್ಕುಗಳು ಹದಿನಾರು ಗಂಟೆಗಳ ಕಾಲ ನಿದ್ದೆಯನ್ನ ಮಾಡ್ತವೆ, ನೂರಕ್ಕಿಂತ ಹೆಚ್ಚು ವಿಭಿನ್ನ ಧ್ವನಿಗಳಲ್ಲಿ ಮಾತನಾಡ್ತವೆ. ಬೆಕ್ಕುಗಳ ಕಣ್ಣುಗಳು ಕತ್ತಲಿನಲ್ಲಿ ಕೂಡ ಮನುಷ್ಯರಿಗಿಂತ ಆರು ಪಟ್ಟು ಹೆಚ್ಚು ಸ್ಪಷ್ಟವಾಗಿ ನೋಡಬಲ್ಲವು, ನಿಮ್ಮ ಹೆಸರನ್ನು ಕೂಡ ಗುರುತಿಸಬಲ್ಲವು ಅಂತ. ಇವೆಲ್ಲ ಮಾಹಿತಿ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಹೌದು ನನಗೆ ಗೊತ್ತಿತ್ತು ಅಂತ.
ಶಾಕು, ಅವನ್ ವಿಷಯನೇ ಗೊತ್ತಿರ್ಲಿಲ್ಲ.
ಅದಷ್ಟೇ ಅಲ್ಲದೆ ಬೆಕ್ಕಿನ ವೈಜ್ಞಾನಿಕ ಹೆಸರು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಕೇಳಿದ್ರೆ ಮಾತ್ರ ಇನ್ಫಾರ್ಮೇಶನ್ ಕೊಡ್ಬೇಕು. ಸುಮ್ ಸುಮ್ನೆ ಬಂದಿರೋರ್ ಮುಂದೆ ಆಮ್ಲೆಟ್ ಹಾಕೋದ್ ಫಸ್ಟ್ ನಿಲ್ಸು.
ಆ ಬೆಕ್ಕುಗಳು ಸುಮಾರು ಒಂಬತ್ತು ಸಾವಿರ ವರ್ಷಗಳ ಹಿಂದೆ ಮನುಷ್ಯರ ಜೊತೆ ಬದುಕ್ತಾ ಇದ್ವು. ಇವುಗಳಿಗೆ ಚಿಕ್ಕ ಜಾಗದಲ್ಲಿ ಅವಿತುಕೊಳ್ಳೋದು ಅಥವಾ ಕತ್ತಲಲ್ಲಿ ಕೂತ್ಕೊಳ್ಳೋದು ಅಂದ್ರೆ ತುಂಬಾ ಇಷ್ಟ. ಏಕೆ ಅಂತ ಅಂದ್ರೆ ಅವುಗಳು ತುಂಬಾ ನಾವು ಸುರಕ್ಷಿತವಾಗಿದ್ದೀವಿ, ನಾವು ಸೇಫ್ ಆಗಿದ್ದೀವಿ ಅನ್ನೋ ಫೀಲ್ ಮಾಡತ್ವಂತೆ. ಹಾಗಾಗಿ ಚಿಕ್ಕ ಜಾಗ, ಸ್ವಲ್ಪ ಕತ್ಲಿರೋ ಜಾಗದಲ್ಲಿ ಅವು ಕೂತ್ಕೊಳ್ಳೋದು ಅವಕ್ಕೆ ಇಷ್ಟ.
amma ನಾನು ಬೆಕ್ಕು.
ಜೊತೆಗೆ ಬೆಕ್ಕುಗಳ ಮೀಸೆಯನ್ನ ನೋಡಿರ್ತೀರಾ ನೀವು. ಆ ಮೀಸೆಗಳು ಯಾಕೆ ಹಾಗಿರುತ್ತೆ ಗೊತ್ತಾ? ಅವು ತಾವು ಓಡಾಡೋ ಜಾಗದಲ್ಲಿ ತಮ್ಮ ಡಿಸ್ಟೆನ್ಸ್ ಅನ್ನ ನೋಡ್ಕೋತಾ ಹೋಗುತ್ತಂತೆ. ಅದು ಅಂದ್ರೆ ಜಾಗನ ಅಳತೆ ಮಾಡೋದಕ್ಕೆ ಒಂಥರ ಟೇಪ್ ಇದ್ದಂಗಂತೆ ಆ ಗಡ್ಡ ಮೀಸೆಗಳು. ಹಾಗಾಗಿ ಆ ಮೀಸೆಗಳು ಆ ತರ ಉದ್ದುದ್ದವಾಗಿ ಇರುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ನಾನು ತಿಳಿಸಿದ ಮಾಹಿತಿಯಲ್ಲಿ ನಿಮ್ಗೆ ಯಾವ ಮಾಹಿತಿ ಗೊತ್ತಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ, ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ಈ ತರಹ ಇಂಟ್ರೆಸ್ಟಿಂಗ್ ವಿಷಯ ನನಗೆ ಏನಾದರೂ ಅನ್ಸಿದ್ರೆ ಮತ್ತೆ ನಿಮ್ಗೆ ತಿಳಿಸ್ತೀನಿ. Thank you so much. Bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.